ಕೇವಲ ಒಂದೇ ಒಂದು ಲವಂಗದಿಂದ ನೀವು ಪ್ರೀತಿಸಿದವರನ್ನ ಸಂಪೂರ್ಣವಾಗಿ ವಶೀಕರಣವನ್ನ ಮಾಡ್ಕೋಬಹುದು, ವಶೀಭೂತರನ್ನಾಗಿ ಮಾಡ್ಕೋಬಹುದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ಈ ಒಂದು ತಂತ್ರವನ್ನ ಯಾವಾಗಪ್ಪ ಮಾಡಬೇಕು ಅಂದ್ರೆ, ಬರುವ ಈ ಒಂದು ತಂತ್ರವನ್ನ ನೀವು ಭಾನುವಾರದ ದಿವಸ, ಭಾನುವಾರ ಅಂದ್ರೆ ಭಾನುವಾರದ ದಿವಸ ಬೆಳಗ್ಗಿನ ಜಾವ ಒಂದು ಹತ್ತು ಅಥವಾ ಹನ್ನೊಂದು ಗಂಟೆ ಒಳಭಾಗದಲ್ಲಿ ಈ ಒಂದು ತಂತ್ರವನ್ನ ನೀವು ಮಾಡ್ಬೇಕಾಗತ್ತೆ. ಇದನ್ನ ಯಾವ ರೀತಿಯಲ್ಲಿ ಮಾಡ್ಬೇಕಪ್ಪ ಅಂದ್ರೆ, ನೀವು ಒಂದು ಅರಳಿ ಮರದ ಕೆಳಗಡೆ ಕುತ್ಕೊಂಡು ಈ ಒಂದು ತಂತ್ರವನ್ನ ಮಾಡ್ಬೇಕು. ಪದ್ಮಾಸನವನ್ನ ಹಾಕೊಂಡು ಕುಳಿತುಕೊಂಡ್ಬಿಟ್ಟು, ಮೊದಲು ಪದ್ಮಾಸನವನ್ನ ಹಾಕೊಂಡು ಕುಳಿತುಕೊಂಡ್ಬಿಟ್ಟು ಈ ನೀವು ಕುತ್ ಕುಳಿತುಕೊಂಡ್ಬಿಟ್ಟು ನೀವು ನಾನೊಂದು ಮಂತ್ರವನ್ನ ಹೇಳಿಕೊಡ್ತೀನಿ, ಆ ಒಂದು ಮಂತ್ರವನ್ನ ಪಠಿಸಬೇಕು. ಅದಾದ ನಂತರ ಒಂದು ಲವಂಗವನ್ನ ನೀವು ತೆಗೆದುಕೊ ತೆಗೆದಿಟ್ಕೊಂಡಿರ್ಬೇಕು. ಇವಾಗ ಹೇಗೆ ಇದನ್ನ ಪ್ರಾರಂಭ ಮಾಡ್ಬೇಕಪ್ಪ ಅಂದ್ರೆ, ಒಂದು ಲವಂಗವನ್ನ ನಿಮ್ಮ ಬಲಗೈನಲ್ಲಿ ಇಟ್ಕೊಳ್ಳಿ. ನೀವು ಪುರುಷರಾಗಿದ್ರೆ ನೀವು ಬಲಗೈನಲ್ಲಿ ಇಟ್ಕೊಳ್ಳಿ, ನೀವು ಸ್ತ್ರೀ ಆಗಿದ್ರೆ ಎಡಗೈನಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಅರಳಿ ಮರದ ಕೆಳಭಾಗದಲ್ಲಿ ಕುಳಿತುಕೊಂಡ್ಬಿಟ್ಟು ಪದ್ಮಾಸನವನ್ನ ಹಾಕಿ ಕುಳಿತುಕೊಂಡ್ಬಿಟ್ಟು ಕುಳಿತುಕೊಂಡ್ಬಿಟ್ಟು ಕಣ್ಣೆಲ್ಲ ಮುಚ್ಚಿಬಿಟ್ಟು ಧ್ಯಾನ ಧ್ಯಾನದ ರೀತಿಯಲ್ಲಿ ಮಾಡಿಬಿಟ್ಟು ಧ್ಯಾನದ ರೀತಿಯಲ್ಲಿ ಮಾಡಿಬಿಟ್ಟು ನಾನೊಂದು ಮಂತ್ರವನ್ನ ಕೊಟ್ಟಿದ್ದೀನಿ. ಆ ಒಂದು ಮಂತ್ರವನ್ನ ಐನೂರ ಒಂದು ಬಾರಿ ಆ ಒಂದು ಮಂತ್ರವನ್ನ ನೀವು ಪಠಿಸಿ ಸಾಕು. ಕುಳಿತುಕೊಂಡ್ಬಿಟ್ಟು ನೀವು ಬಲಗೈನಲ್ಲಿ ಇಟ್ಕೊಂಡ್ಬಿಟ್ಟು ಆ ಒಂದೇ ಒಂದು ಲವಂಗವನ್ನ ಬಲಗೈನಲ್ಲಿ ಇಟ್ಕೊಂಡ್ಬಿಟ್ಟು ಐನೂರ ಒಂದು ಬಾರಿ ಆ ಒಂದು ಮಂತ್ರವನ್ನ ನೀವು ಪಠಿಸ್ಬೇಕಾಗುತ್ತೆ. ಅದಾದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಅದಾದ ನಂತರ ನೀವು ಆ ಒಂದು ಲವಂಗವನ್ನ ಆ ಒಂದು ಲವಂಗವನ್ನ ಪಠಿಸಿದ ಎಲ್ಲ ಆದ ನಂತರ ಆ ಒಂದು ಲವಂಗವನ್ನ ನೀವು ನಿಮ್ಮ ಬಾಯಿನಲ್ಲಿ ಇಟ್ಕೋಬೇಕು. ಬಾಯಿನಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಪ್ರೀತಿಸಿದಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬಹುದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬಹುದು ಹೆಂಡತಿ ಆಗಿರ್ಬೋದು, ಅದೇ ದಿನನೇ ಮಾಡಬೇಕು. ಅವ್ರು ಹೋಗುವಂತಹ ದಾರಿಯಲ್ಲಿ ಆ ಲವಂಗವನ್ನ ನಿಮ್ಮ ಬಾಯಿಯಿಂದ ಅದನ್ನ ಉಗಿಬೇಕು. ಉಗಿದ್ಬಿಟ್ಟು ತಿರುಗಿ ನೋಡದೆ ಬರಬೇಕು. ಈ ರೀತಿಯಲ್ಲಿ ಮಾಡಿದ್ರೆ ಸಾಕು ವೀಕ್ಷಕರೇ, ಸಂಪೂರ್ಣವಾಗಿ ಅವರು ನಿಮ್ಮಂತೆ ವಶೀಕರಣ ಆಗ್ತಾರೆ. ಕೇವಲ ಕೆಲವೇ ದಿನದಲ್ಲಿ ಇದು ನಿಮಗೆ ವಶೀಕರಣ ತಂತ್ರ ವರ್ಕ್ ಆಗುತ್ತೆ. ವಶೀಕರಣ ಎಂದಾಕ್ಷಣ ರೋಡಲ್ಲಿ ಹೋಗೋರ್ನೆಲ್ಲ ವಶೀಕರಣ ಮಾಡೋದಕ್ಕಾಗೋದಿಲ್ಲ. ಈ ತಂತ್ರ ಏನಪ್ಪಾ ಅಂದ್ರೆ, ಗಂಡ ಹೆಂಡತಿಯವರಿಗೆ ಮತ್ತೆ ಪ್ರೇಮದಲ್ಲಿ ವೈಫಲ್ಯ ಆಗಿದ್ರೆ ನಿಮಗೆ ಮೊದಲೇ ಅವರು ಒಂದು ಪರಿಚಯ ಇರಬೇಕು, ಅಂಥವರಿಗೆ ಮಾತ್ರ ಈ ಒಂದು ವಶೀಕರಣ ತಂತ್ರ ವರ್ಕ್ ಆಗೋದು ವೀಕ್ಷಕರೇ. ನಾ ಯಾರನ್ನಾರನ್ನೋ ವಶೀಕರಣ ಮಾಡ್ಕೊಳ್ಳೋದಿದ್ರೆ ಯಾರನ್ನಾರೋ ವಶೀಕರಣವನ್ನ ಮಾಡಬಹುದಿತ್ತು, ಹಾಗೆ ಆಗಲ್ಲ. ನಾನು ಹೇಳಿದ ರೀತಿಯಲ್ಲಿ ಮಾಡಿದ್ರೆ ಮಾತ್ರ ಇದು ವರ್ಕ್ ಆಗೋದು. ಇದನ್ನ ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಒಳ್ಳೆಯ ಉದ್ದೇಶಕ್ಕಾಗಿ ಉಪಯೋಗಿಸ್ಕೊಂಡ್ರೆ ನಿಮಗೆ ಒಳ್ಳೆಯದಾಗತ್ತೆ. ಕೆಟ್ಟ ಕೆಲಸಗಳಿಗೆ ಬಳಸ್ಕೊಂಡ್ರೆ ಅದಕ್ಕೆ ನೀವೇ ಹೊಣೆಗಾರರು. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.